ನಮ್ಮಲ್ಲಿ ಪವರ್ ವೀಡರ್ ಬಂದು ಎಲ್ಲ ವೇರಿಯಂಟ್ ಇದೆ. 6ರಿಂದ 8 ವೇರಿಯಂಟು ಪವರ್ ವೀಡರ್ ಸಿಗುತ್ತೆ. ಅಂದರೆ 28, 30, 32, 34, 36 ಈ ರೇಂಜಲ್ಲಿ ಎಲ್ಲ ವೇರಿಯಂಟಲ್ಲೂ ಪವರ್ ವೀಡರ್ಗೆ ಕರ್ನಾಟಕದಿಂದ ಎಲ್ಲ ಕಡೆಗೂ ಡೆಲಿವರಿ ಸಿಗುತ್ತೆ. ಜೊತೆಲಿ ನಾವು 32 ಬ್ಲೇಡಿಂದ ರೋಟಾವೇಟರ್ ಇಂಟರ್ ಕಲ್ಟಿವೇಷನ್ಗೆ ಆಗಿರ್ಬೋದು, ಅಥವಾ ಟೊಮೆಟೊ ಬೆಳೆದಿರ್ತಾರೆ, ತಂತಿ ಬಿಡೋ ಬೆಳೆಗಳು, ಬೀನ್ಸು, ಅಥವಾ ಎಲ್ಲ 1.5 ಅಡಿ ದಾಯದಿಂದ 3.5 ಅಡಿ ದಾಯದವರೆಗೂ ಏನೆಲ್ಲ ಬೆಳೆಗಳು ಬೆಳೀತಾರೆ, ಎಲ್ಲದರಲ್ಲೂ ಪ್ರತಿಯೊಂದರಲ್ಲೂ ಇಂಟರ್ ಕಲ್ಟಿವೇಷನ್ ಮಾಡ್ಕೋಬೋದು. ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ 30,000 ರೂಪಾಯಿಗೆ ಪವರ್ ವೀಡರ್ನ ಲಾಂಚ್ ಮಾಡ್ತಾ ಇದ್ದೀವಿ. ಅದರ ಪವರ್ ವೀಡರ್ನ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಅಡ್ರೆಸ್ ಬಂದು ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು, ಬೀರೂರು ಅಜ್ಜಂಪುರ ರೋಡಲ್ಲಿತ್ತು ಮೊದಲು. ಈಗ ಅಂಗಡಿ ಶಿಫ್ಟ್ ಮಾಡಿದ್ದೀವಿ. ಅಂಗಡಿ ಬಂದು ಈಗ ಬೀರೂರು ಸಿಟಿಗೆ ಶಿಫ್ಟ್ ಮಾಡಿದ್ದೀವಿ. ಯಾಕೆಂದರೆ ಟ್ರಾನ್ಸ್ಪೋರ್ಟ್ ರೈತರು ಬಂದು ಬರೋರಿಗೆ ಟ್ರಾನ್ಸ್ಪೋರ್ಟ್ ತುಂಬ ತೊಂದರೆ ಆಗಿದ್ದರಿಂದ ಬೀರೂರು ಸಿಟಿಗೆ ಶಿಫ್ಟ್ ಮಾಡಿದ್ದೀವಿ. ಬೀರೂರು ಸಿಟಿಲಿ ಪೊಲೀಸ್ ಸ್ಟೇಷನ್ ಪಕ್ಕ ಮತ್ತು DCC bank ಆಪೋಸಿಟ್ಟೇ ಅಂಗಡಿ ಬರುತ್ತೆ. ಎದುರುಗಡೆನೇ ಇದು DCC bank ಎದುರುಗಡೆನೇ ಅಂಗಡಿ ಕಾಣುತ್ತೆ ಮತ್ತು ಇದು ಪೊಲೀಸ್ ಸ್ಟೇಷನ್ ಪಕ್ಕನೇ ಅಂಗಡಿ ಇದೆ.